ಜಗತ್ತಲ್ಲಿ ಯಾರನ್ನೇ ನಂಬೋದು ನೀವು, ನರಿ ನಂಬಿಬೇಕಾದ್ರೆ cheaters ಮಾತ್ರ ನಂಬಾರ್ದು ಜೀವನದಲ್ಲಿ. ಆಮೇಲೆ ಮಾತಾಡೋದು, ನಮಸ್ಕಾರ ಚೆನ್ನಾಗಿದ್ದೀರಾ, ಯಾವಾಗಾರ ಕೇಳಿ ನಾಳೆ ಕೊಟ್ಬಿಡ್ತೀನಿ, ಸೋ ಮುಂದಿನ ಸೋಮವಾರ ಕೊಟ್ಬಿಡ್ತೀನಿ. ನೀವು ಒಂದು ಇನ್ನೂರು ಸೋಮವಾರ ಅಲ್ಲ, ಐನೂರು ಸೋಮವಾರ ನೀವು ಫೋನ್ ಹೊಡೀರಿ ನೋಡೋಣ, ಅವ್ನು ಕೊಡಲ್ಲ, ನೀವು ಬಿಡಲ್ಲ, ನಮ್ಮ ದುಡ್ಡು ಕೊಡ್ತಾ ಇಲ್ಲ, ಹಿಂಗೆ ಮೋಸ ಮಾಡಿಬಿಟ್ಟವನಿ ಅಂತ ನೀವೇನಾರ ಬಾಡಿಗೆ ಕೊಟ್ಟಿದ್ರೆ ಅವನ ಅವತ್ತೇ ನೀವು ಬೂಟ್ನೇಲಿ ಹೊಡೆದು ಆಚೆ ಎತ್ತಿ ಸಾಮಾನೆಲ್ಲ ಮೂಟೆ ಕಟ್ಟಿ ಆಚೆ ಬಿಸಾಕ್ಬಿಡಿ. ಪೊಲೀಸವ್ರಿಗೆ ಹೇಳ್ಬಿಡಿ, ಸರ್ ಹಿಂಗೆ ಚೀಟ್ರ್ ಬಂದು ಸೇರ್ಕೊಂಡಿದ್ದ, ಬೂಟ್ನಲ್ಲಿ ಹೊಡೆದು ಆಚೆ ಹಾಕ್ಬಿಟ್ಟಿದ್ದೀವಿ ಅಂತ. ಅಮಾಯಕ ಅವನು, ಏನೂ ಗೊತ್ತಿರೋದಿಲ್ಲ, ಏನೋ ನಂಬ್ಕೊಬಿಡ್ತಾನೆ, ಅವನ ಜೀವನ ಬರ್ಬಾರ್ದು ಮಾಡ್ಬಿಡ್ತಾನೆ ನನ್ನ ಮಕ್ಕಳುಗಳು.
ಆಲ್ಮಾ ಮೀಡಿಯಾ ಸ್ಕೂಲ್ನ ಆರು ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, R J, V J, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಾವು kavala ನ ಚರಿತ್ರೆ ಬಗ್ಗೆ ಮಾತಾಡ್ತಾ ಇದ್ವಿ. ಹೇಗೆ kavala ಮತ್ತು ಆತನ ಡಿ ಡಿ ರವಿ ಎಲ್ಲ ಸೇರ್ಕೊಂಡು ಡಿ ಡಿಗಳನ್ನ ಹೇಗೆ ಮಿಸ್ಯೂಸ್ ಮಾಡ್ಕೋತಾ ಇದ್ರು, ಕೋಟಿಗಟ್ಟಲೆ ಹೆಂಗೆ ಲೂಟಿ ಮಾಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಸರ್ ಕಳೆದ ಸಂಚಿಕೆಯಲ್ಲಿ ಹೇಳಿದರು ಮತ್ತು ಸಿಕ್ಕರು ಅವರು ಕೊನೆಗೂ ಕೂಡ. ಮಲಯಾಳಿ ಪ್ರವೀಣನೂ ಸಿಕ್ಕ, ಆಮೇಲೆ kavala ಮಾತ್ರ ತಪ್ಪಿಸ್ಕೊಂಡ ಅಂತ ಹೇಳಿದ್ರಿ ಸರ್.
ತಪ್ಪಿಸ್ಕೊಂಡ. ಅದಾದಮೇಲೆ ಮತ್ತೆ ಒಳಗೆ ಬರ್ತಾನೆ ಅವನು, ಅರೆಸ್ಟ್ ಆಗ್ತಾನೆ ಒಳಗಡೆಗೆ.
ಹ್ಞೂ ಓಕೆ ಹಾಂ
ಒಳಗೆ ಬರ್ತೀನಿ, ಚೀಟಿಂಗ್ ಕೇಸಲ್ಲ ಅದು, ಆ ಕಾರಣಕ್ಕೆ ಒಂದು ವಾರ ಇದ್ದು ಮತ್ತೆ ವಾಪಸ್ ಬಂದ್ಬಿಡ್ತಾರೆ ಇವರೆಲ್ಲ.
ಒಂದು ವಾರ ಅಷ್ಟೇ
ಒಂದು ವಾರ ಚೀಟಿಂಗ್ ಕೇಸಲ್ಲ ಅಷ್ಟೇ ಮ್ಯಾಕ್ಸಿಮಮ್ ಇದ್ದರು ಅಂದರೆ ಅದು ನೆಕ್ಸ್ಟ್ ಡೇ ಎರಡನೇ ದಿವಸಕ್ಕೆ ಬೇಲ್ ಮಾಡುವಂಥದ್ದು ಆಗ್ಬಿಡುತ್ತೆ ಚೀಟಿಂಗ್ ಕೇಸ್ಗಳಲ್ಲಿ. ನೀವೆಷ್ಟೇ ಕೇಸ್ ಅವೆ ಅಂತ ಕೊಟ್ಟರು ಚೀಟಿಂಗ್ ಕೇಸಲ್ಲಿ ಬಿಟ್ಬಿಡ್ತಾರೆ.
ಓಕೆ, ಎಷ್ಟು ಕೇಸ್ಗಳಿಗೆ ಹತ್ತು ಕೇಸ್ ಮುಂಚೆ ಮಾಡಿದ್ರು ಕೂಡ ಹ್ಯಾಬಿಚುವಲ್ ಅಫೆಂಡರ್ ಅಂದರು ಹಂಗೇನಾ ಸರ್?
ಹಾಂ, ಬಿಟ್ಟೇ ಬಿಡ್ತಾರೆ.
ಹ್ಞೂ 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 ಓಕೆ.
ಆ ಕಾರಣಕ್ಕೆ ಈ ಒಂದು ಚೀಟಿಂಗ್ ಕೇಸ್ಗಳಲ್ಲೇ ಅದಕ್ಕೆ ನಮ್ಮದು Bengaluru is a cheating cheaters heaven for cheaters ಆಗಿದೆ.
ಓ ಹೋ ಓಕೆ.
ನಾವು ಇಲ್ಲಿ ಸರಿಯಾಗಿ ಅವ್ರನ್ನ ನಿಗ್ರಹ ಮಾಡ್ತಾ ಇಲ್ಲ ಚೀಟರ್ಗಳನ್ನ. ಅದರಿಂದ ಏನಾಗ್ತಾ ಇದೆ, ಯಾವುದ ಇದರಲ್ಲಿ ರಾಜ್ಯದಲ್ಲಿ ಯಾವ ನಗರದಲ್ಲಿ ಅತ್ಯಂತ ಜಾಸ್ತಿ ಚೀಟಿಂಗ್ ನಡೀತಾ ಇರ್ತದೋ ಅದು ಹೆವನ್ ಫಾರ್ cheaters ಆಗುತ್ತೆ. ಅದು ಒಂಥರ ಹೆಲ್ ಫಾರ್
ಹ್ಞೂ ಸಿಟಿಸನ್ಸ್ ಹ್ಞೂ
ಸಿಟಿಸನ್ಸ್ ಆಗಿಬಿಡುತ್ತೆ. ಆವಾಗ ಲ್ಯಾಂಡ್ ಆರ್ಡರ್ ಸಮಸ್ಯೆಗಳು ಆಟೋಮೆಟಿಕ್ಕಾಗಿ ಉದ್ಭವಕ್ಕೆ ಶುರುವಾಗ್ತವೆ.
correct correct correct
ಆಮೇಲೆ ನೆಮ್ಮದಿ ಹಾಳಾಗೋಗ್ಬಿಡ್ತದೆ ಜನಗಳದು. ಆಮೇಲೆ ಏನು ಮೋಸ ಮಾಡೋರೇ ಒಂದು ದೊಡ್ಡ ಪ ಉಟ್ಕೊಬಿಡ್ತಾರೆ ನೋಡಿ, ಒಂದು ಒಂದು ದೊಡ್ಡ ದೊಡ್ಡ ಗುಂಪೆ ಉಟ್ಕೊಬಿಡ್ತಾರಲ್ಲ, ಆವಾಗ ನೀವುಗಳು ಇನ್ವೆಸ್ಟ್ ಮಾಡೋದೇ ನಿಲ್ಲಿಸ್ಬಿಡ್ತೀರಿ, ನೀವು ವ್ಯವಹಾರ ಮಾಡೋದೇ ನಿಲ್ಲಿಸ್ಬಿಡ್ತೀರಿ, ನೀವು ಜನಗಳ ಮೇಲೆ ನಂಬಿಕೆನೇ ಕಳ್ಕೊಬಿಡ್ತೀರಿ.
ಕರೆಕ್ಟ್ correct. ಮತ್ತು ತುಂಬ ಜನ ವಲಸೆನೇ ಹೋಗ್ಬಿಡ್ತಾರೆ, ಬೆಂಗಳೂರು ಬೇಡ ಬೇಡ ಅನ್ಕೊಂಡ್ಬಿಡ್ತಾರೆ.
ಹೌದು, ನೀವು ಯಾವಾಗ ಆ ಥರ ಮಾಡ್ತೀರೋ ಆವಾಗ ನಿಮ್ಮ ಇನ್ವೆಸ್ಟ್ಮೆಂಟು ನಿಂತೋಗ್ಬಿಡ್ತದೆ.
Correct correct.
Investment ಯಾವಾಗ ನಿಂತೋಗ್ತದೋ ಜಾಬ್ ಆಪರ್ಚುನಿಟೀಸ್ ಎಲ್ಲ ಹೊಟ್ಟೋಗ್ಬಿಡ್ತದೆ ಪೂರ್ತಿ, ಜನಗಳಿಗೆ ಕೆಲಸ ಸಿಕ್ಕುವಂಥದ್ದು. ಆ ಯಾವಾಗ ಜಾಬ್ಗಳಿರಲ್ವೋ ರಾಬರಿಗಳು, ಡಕಾಯ್ತಿಗಳು, ಬೇರೆ ಇನ್ನೇನೇನೋ ಕಾರಣಗಳೆಲ್ಲ ಶುರುವಾಗ್ತವೆ. ಅದಕ್ಕೆ ಬೇರೆ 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 ಎಲ್ಲ ಏನೇನೋ ಇರ್ತಾವಲ್ಲ, ಆ ಥರದವೆಲ್ಲ ಶುರುವಾಗ್ಬಿಡ್ತವೆ. ಅದಕ್ಕೋಸ್ಕರ ಎಲ್ಲದಕ್ಕೂ ಮೂಲ ಈ ಚೀಟಿಂಗು. ಈ ಮೋಸ ಮಾಡೋರು ಇದ್ದಾರಲ್ಲ, ಇವ್ರು ಜಗತ್ತಲ್ಲಿ ಯಾರನ್ನೇ ನಂಬೋದು ನೀವು, ನರಿ ನಂಬಿಬೇಕಾದ್ರೆ cheaters ಮಾತ್ರ ನಂಬಾರ್ದು ಜೀವನದಲ್ಲಿ. ಯಾವತ್ತಿದ್ರೂ ಡೇಂಜರೇ ಅವರು. ಆಮೇಲೆ ನಿಮ್ಮನ್ನು ಬಗೆ ಬಗೆಯಾಗಿ ಕೊಲ್ತಾರೆ ಅವರು. ನಿಮ್ದು ಪ್ರತಿ ದಿವಸ ಕೊಲ್ತಾರೆ. ಈ ಬೇರೆ ಔಷಧಿ ಆದರೆ ನಿಮ್ಮನ್ನು ಒಂದೇ ದಿವಸ ಕೊಂದುಬಿಟ್ರೆ, ಈ ಚೀಟರ್ಗಳು ಪ್ರತಿ ದಿವಸ ಕೊಲ್ತಾರೆ. ನೀವು ಅವನಿಗೆ ಏನೂ ಮಾಡೋಕ್ಕಾಗೋದಿಲ್ಲ. ನೀವು ಎಲ್ಲೋದ್ರೂ ನೀವು ಅವನು ಏನು ರೀ ಹೋಗ್ರಿ ರೀ, ನೀವೇನು ನೀವು ಕೊಟ್ಬಿಟ್ಟಿದ್ರಿ ಸಿಬಿಲ್ ಇದು ಅಂತ ಪೊಲೀಸ್ನವ್ರು ಹೇಳ್ಬಿಡ್ತಾರೆ. ಕ್ರಮ ಜರುಗಿಸಲ್ರು. ಪುನಃ ಅಲ್ಲೋ ಕೇಳಿದ್ರೆ ನಾಳೆ ಕೊಡ್ತೀನಿ ಅಂತಾರೆ. ನೀವು ತಿರುಗಿ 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 ನಿಮ್ಮ ಚಪ್ಪಲಿ ಎಲ್ಲ ಸೌದೋಗ್ಬಿಡ್ತವೆ. ಇಲ್ಲ ಹಿಡ್ಕೊಂಡು ಹೊಡಿಯೋಕ್ಕಾಗೋದಿಲ್ಲ. ಹೊಡೆದ್ರೆ ಮತ್ತು ನೀವು ಮತ್ತೆ ನಿಮ್ಮ ಮೇಲೆ ಕೇಸ ಹೊಡಿಬಾ ಅಂತ ಹೊಡೆಸ್ಕೋತಾನೆ, ಹೋಗಿ ಕಂಪ್ಲೇಂಟ್ ಕೊಡ್ತಾನೆ.
ಹ್ಞೂ ಓಕೆ.
ಹಾಂ, ಹೊಡಿತೀಯಪ್ಪ ಹೊಡೆದ್ಬಿಡು, ಹಾಂ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾನೆ.
ಹ್ಞೂ ಯಾರಿಗೆ ಕಂಪ್ಲೇಂಟ್ ಕೊಡ್ತಾನೆ ಸರ್? ಯಾರು
ಆಗ ಹೊಡೆದವ್ರ ಮೇಲೆ ಅವ್ರಿಗೆ ಕೇಸ್ ರಿಜಿಸ್ಟರ್ ಮಾಡಬೇಕಲ್ಲ.
ಓಕೆ, ಯಾರು ಚೀಟರ್ಗಳು ಹೇಳ್ತಾ ಇದ್ದೀರಾ ನೀವು?
ಚೀಟ್ರುಗಳೇ ಹೊಡ್ಕೊ ನಂಗೆ ಹೊಡೆದ್ಬಿಡಿ ಅಂತಾರೆ.
ಓ
ಇವ್ರು ಹೊಡಿಯಲ್ರು. ಆಮೇಲೆ ದುಡ್ಡು ಕೊಟ್ಬಿಟ್ಟಿರ್ತಾರೆ ಅವರು ಚೀಟ್ರುಗಳಿಗೆ.
ಹ್ಞೂ ಯಾ ಯಾರಿಗೆ? ಓಕೆ. ಹಾಂ.
ಬೆಳಿಗ್ಗೆ ಎದ್ದು ಅಯ್ಯೋ ಸತ್ತೋಗ್ಬಿಟ್ಟನಪ್ಪ, ಕೊರೋನಾ ಅವ್ನಿಗೆ ಬರದೇ ಹೋಗ್ಲಪ್ಪ, ಕೊರೋನಾ ಅವ್ನಿಗೆ ಬರದೇ ಹೋಗಲಿ, ಕೊರೋನಾ ಬಂದು ಸತ್ತೋಗ್ಬಿಟ್ರೆ ಆಮೇಲೆ ಇನ್ನೇನು ಹಿಂಗೋ ಯಾವತ್ತಾದರೂ ಕೊಡ್ತಾನೇನೋ ಬದುಕಿದ್ರೆ ನೋಡೋಣ ಅಂತ. ಅವ್ರ ಜನ್ಮದಲ್ಲಿ ಕೊಡಲ್ರು ಚೀಟರ್ಸ್ಗಳು ಯಾವತ್ತೂ ಅಷ್ಟೇ. Cheaters is always cheaters. ಅವರ ಜನ್ಮದಲ್ಲೂ ಕೊಡೋದಿಲ್ಲ. ಯಾರು ನಾಳೆ ಕೊಡ್ತೀನಿ ಅಂತ ಹೇಳ್ತಾರೋ ಅವ್ರು ಎಂದೂ ಕೊಡಲ್ರು. ಅವ್ರು ಮಹಾನ್ ಮೋಸಗಾರರು. ಆ ಕಾರಣಕ್ಕೆ ನನಗೆ ನನಗೆ ಸಿಗಾಕಬಿಟ್ರೆ ಅವ್ರನ್ನ ಒಳ್ಳೆ ರಾಗಿ ಬೀಸಲ್ವ ಹಂಗೆ ಬೀಸ್ತಿದ್ದೆ ನಾನು ಅವ್ರನ್ನ. ಹಾಂ, ಬೇರೆ ಬಿಟ್ಟಾಕಿ ಉಳಿದವ್ರನ್ನ ಏನಾರ ಮಾಡಿ ಈ ಚೀಟರ್ಗಳಿಗೆ ಬಲಿ ಹಾಕ್ಬೇಕು ನಮ್ಮ ಪೊಲೀಸು. ಪೊಲೀಸಿಂದನೇ ಚೀಟರ್ಗಳು ಜಾಸ್ತಿ ಆಗುವಂಥದ್ದು ಬೆಳವಣಿಗೆ. ಏ ಸಿವಿಲ್ ಕೇಸ್ ಹೋಗ್ರಿ, ಕಿವಿ ಕೇಸ್ ಹೋಗ್ಬಿಡ್ರಿ, ನೀವು ಅಲ್ಲಿ ಹೋಗ್ಬಿಡ್ರಿ ಅಂದ್ಬಿಡೋದು ಅವ್ರಿಗೆ. ಅದು ಎಲ್ಲ ಚೀಟಿಂಗೇ. ಅದು ಕನ್ವಿನ್ಸ್ ಮಾಡಿ ಸರ್ ಈ ಥರ ಚೀಟಿಂಗ್ ಮಾಡ್ತಾ ಇದ್ದಾರೆ ಸರ್, ಚೀಟಿಂಗ್ ಇದು ಮೋಸ ಮಾಡಿದ್ದಾರೆ ಪಾಪ ಇಂಥ ಅಮಾಯಕರುಗಳಿಗೆ ಎಫ್ ಐ ಆರ್ ಹಾಕಿ ಬಲಿ ಹಾಕ್ಬೇಕು ನನ್ನ ಮಕ್ಕಳುಗಳಿಗೆ, ಅವ್ರಿಗೇನಾರ ಸಹಾಯ ಆಗಬೇಕಲ್ಲ ಅಂತ ಅನ್ನುವಂಥದ್ದು ನಾವು ಮಾಡಬೇಕಲ್ಲ. ಹೋಗ್ರಿ ನೀವು ಸಿವಿಲ್ ಅಂದ್ರೆ ಬಿಡು ಸಿವಿಲ್ ಅಂದ್ಬಿಡ್ತಾರೆ. ಯಾವಾಗ ಪೊಲೀಸರುಗಳು ಓದೋರೆಲ್ಲ ಸಿವಿಲ್ ಅಂದ್ಬಿಡ್ತಾರೋ ಆ ಪೊಲೀಸ್ ಆ ಜೂರಿಸ್ಡಿಕ್ಷನ್ನು ಚಿ ಅವನ್ ಫಾರ್ cheaters, ಆ ಆ ನಗರ ಒನ್ ಫಾರ್ cheaters ಆಗೋಗ್ಬಿಡ್ತದೆ. ಯಾವ ಕಾರಣಕ್ಕೂ ಚೀಟರ್ಸ್ಗಳಿಗೆ ಪ್ರಪ್ರಥಮವಾರುವ ಅವ್ರಿಗೆ ಶಿರಚ್ಛೇದ ಮಾಡ್ಕೊಂಡು ಹೋಗ್ಬೇಕು ಪೊಲೀಸರುಗಳು. ಅವಾಗ ಮಾತ್ರ ರಾಜ್ಯ ಸರಿ ಇರುವಂಥದ್ದು. ಆ ಚೀಟರ್ಸ್ಗಳೇ ಯಾರು ರೌಡಿಗಳಿಗಿಂತ ಡೇಂಜರ್ ಅವರು.
ಹ್ಞೂ ಹ್ಞೂ ಹ್ಞೂ
cheaters ಇದ್ದಾರಲ್ಲ, they are very very dangerous than any other rowdy. ನಾವು ರೌಡಿಗಳು ಮಾತಾಡ್ತಾ ಇರ್ತೀವಲ್ಲ ನಾವು, ಈ ಅದು ನಾವೇನೋ ಮಾತಾಡ್ತಾ ಇದೀವಿ ಹೊರತು ಚೀಟರ್ಸ್ಗಳದೇ ಮಾಡಬೇಕು ನಾವು. ಅದನ್ನು ಮಾಡೋಣ. ಒಂದು ಐನೂರು ಚೀಟರ್ಗಳಿದ್ದಾರೆ, ಹೆಂಗೆಂಗೆಲ್ಲ ಚೀಟ್ ಮಾಡ್ತಾಯಿದ್ರು ಜೀವನದಲ್ಲಿ ಅನ್ನುವಂಥದ್ದು ಆ ನನ್ನ ಮಕ್ಕಳನ್ನೆಲ್ಲನೂ ತೆಗೆದಿಡೋಣ ಫುಲ್ಲು. ಹಿಂಗಿಂಗೆಲ್ಲ ಮೋಸ ಮಾಡ್ತಾರೆ, ಈ ಥರ ಎಲ್ಲ ಭೂಮಿಗಳಿಗೆ ಹಿಂಗೆ ಮೋಸ ಮಾಡ್ತಾರೆ, ಸೈಟ್ಗಳಿಗೆ ಹಿಂಗೆ ಮೋಸ ಮಾಡ್ತಾರೆ ಪೂರ್ತಿ. ಆಮೇಲೆ ಹಣನ ದ್ವಿಗುಣ ಮಾಡ್ಕೊಡ್ತೀವಿ ಹಿಂಗೆ ಮೋಸ ಮಾಡ್ತಾರೆ. ಆ ನನ್ನ ಹತ್ರ ಒಂದು ಎನ್ಸೈಕ್ಲೋಪೀಡಿಯಾನೇ ಇದೆ ಸಿ ಚೀಟಿಂಗ್ದು, ಅದನ್ನು ಕೇಳಿಸೋಣ ಜನಗಳಿಗೆ, ಇಂಥದ್ರಲ್ಲಿ ನೀವು ಸಿಗಾಕೊಬಿಡ್ತೀರಿ ಅನ್ಯಾಯಕ್ಕೆ ಅಂಥೇಳಿ ಅಂತ ಅದನ್ನೇ ಮಾಡೋಣ, ಬರೀ ಚೀಟಿಂಗೆ ಪೂರ್ತಿ ನೋಡೋಣ.
ಹ್ಞೂ ಹ್ಞೂ ಹ್ಞೂ
ಇಂಥವೆಲ್ಲ ಎಫ್ ಐ ಆರ್ ಆಗಲ್ಲ ಅಂತ ಹೇಳಿ ನೋಡೋಣ ನಮ್ಮ ಪೊಲೀಸರುಗಳು, ಇಂಥವು ಕೇಸ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ.
ಫಸ್ಟ್ ಎಫ್ ಐ ಆರ್ ಹಾಕ್ಬಿಡ್ಬೇಕು ಅವ್ರ ತಲೆ ಮೇಲೆ, ನನ್ನ ಮಕ್ಳ ಮೇಲೆ. ಅವ್ರನ್ನ ಅವ್ರನ್ನ ಗೆಡ್ಡೆ ಕಿರುವುದು ಅಂತ ಹೇಳ್ತೀವಲ್ಲ ನಾವು, ಬುಡ ಸಮೇತ ಹಂಗೆ ಕಿತ್ತಾಕ್ಬಿಡ್ಬೇಕು ಅವ್ರನ್ನ ಫುಲ್ಲು. ಯಾವತ್ತೂ ಅವ್ರಿಗೆ ಸಹಾಯ ಮಾಡಬಾರ್ದು, ಅನುಕೂಲ ನಂಬಿಸ್ಬಿಟ್ಟು ಅವ್ರನ್ನ ಕ ಮನುಷ್ಯನ ಪೂರ್ತಿ ಕಾಲು ಕೈ ಬೆರಳು ತಲೆ ಎಲ್ಲ ಕಟ್ ಮಾಡಿ ಬಿಸಾಕ್ಬಿಡ್ತಾರೆ. ಅಮಾಯಕ ಅವನು, ಏನೂ ಗೊತ್ತಿರೋದಿಲ್ಲ, ಏನೋ ನಂಬ್ಕೊಬಿಡ್ತಾನೆ, ಅವನ ಜೀವನ ಬರ್ಬಾರ್ದು ಮಾಡ್ಬಿಡ್ತಾರೆ ನನ್ನ ಮಕ್ಕಳುಗಳು. ಎಂದೂ ಯಾವತ್ತು ನೀವು ಯಾರನ್ನಾರ ಫ್ರೆಂಡ್ ಮಾಡ್ಕೊಳ್ಳಿ, ಆ ಚೀಟ್ರಂದವ್ ನನ್ನ ಮಗ ಪಕ್ಕದ ಮನೇಲಿ ಅವನೇ ಅಂದರೆ ನೀವು ಸೈಡ್ ತಗೋಬಾರ್ದು, ಅಲ್ಲಿ ಆ ರೋಡಲ್ಲಿ ಅವನೇ ಅಂದರೆ ಇನ್ನು ಇನ್ನೊಂದು ಬೇರೆ ಕಡೆ ಎಲ್ಲಾರ ಹೊಟ್ಟೋಗ್ಬಿಡ್ಬೇಕು. ಯಾಕಂದ್ರೆ ಆ ಏರಿಯಾದಲ್ಲೆಲ್ಲ ಚೀಟ್ ಮಾಡ್ತಾನೆ ಅವನು. ಬೆಳಗ್ಗೆ ಎದ್ದಂದ್ರೆ ಉದ್ಯೋಗವೇ ಅದು ಬಡ್ಡಿ ಮಕ್ಕಳದವ್ರದ್ದು. ಯಾರನ್ನ ಅಮಾಯಕರನ್ನ ಇವತ್ತು ಹಿಡಿದು ಒಳಗಾಕೊಳ್ಳೋದು, ಹೆಂಗೆ ಕಿತ್ಕೊಳ್ಳೋದು ಅವ್ರ ಹತ್ರ? ಅವ್ರ ಮನುಷ್ಯರೇ ಅಲ್ಲ, ಅವ್ರು ಮನುಷ್ಯರಾಗೋಕ್ಕೂ ನಾಲಾಯಕ್ಕಳು. ಪ್ರಾಣಿಗೂ ದೂ ಯಾವ ಇವಿದಾವಲ್ಲ, ಅವಾದರೂ ಕಾಡಲ್ಲಿ ಜಿಂಕೆ ಪಂಕೆ ಇಟ್ಕೊಂಡು ತಿಂತೇವೆ, ಇವು ಹಂಗಲ್ಲ. ಇವು ಬುದ್ಧಿವಂತ ಜನ. ಚೀಟಿಂಗ್ ಆಗೋರು ಯಾರು, ಚೀಟಿಂಗ್ ಮಾಡಿಸ್ಕೊಳ್ಳೋರು ಯಾರು? ಸಿಕ್ಕಾಬಟ್ಟೆ ಭಾಳ ಜೀವನದಲ್ಲಿ ಭಾಳ ನೇರವಾಗಿರುವಂಥವ್ರು, ಆಮೇಲೆ ಭಯಂಕರವಾಗಿ ಜನನ ನಂಬುವಂಥವ್ರು, ಇನ್ನೋಸೆಂಟ್ ಅಂತ ಕರಿತೀವಿ ನಾವು. ಅವರುಂಟು, ಅವ್ರ ಕೆಲಸ ಉಂಟು, ಅವ್ರ ಜೀವನ ಉಂಟು, ಆಮೇಲೆ ಅವ್ರ ಅವ್ರ ನೆಮ್ಮದಿ ಉಂಟಷ್ಟೇ. ಇನ್ನು ಯಾರ ಜೀವನಕ್ಕೂ ಅವ್ರು ಭಂಗ ತರದೇ ಇರುವಂಥವ್ರು, ಏನೂ ಗೊತ್ತಿಲ್ಲದೆ ಇರುವಂಥವ್ರು ಈ ಸಮಾಜದಲ್ಲಿ ಎಲ್ಲ ನಮ್ಮ ಥರ ಅಂತ ನಂಬ್ಕೊಂಡಿರ್ತಾರಲ್ಲ, ಅವ್ ಅವರೇ ಚೀಟಿಂಗ್ ಆಗೋದು, ಅವರೇ ಮೋಸ ಆಗೋದು.
ಓಕೆ, ಕರೆಕ್ಟ್,
ಅಂಥವ್ರಿಗೆ ಮೋಸ ಮಾಡಿದಾಗ ಈ ನಾವು ಎಲ್ಲ ಸೇರ್ಕೊಂಡು ಅವ್ರು ಹೊಡಿಬೇಕಲ್ಲ, ಪೊಲೀಸವ್ರು ಮಾತ್ರ ಅಲ್ಲ, ಇಡೀ ಸಮಾಜ ಸೇರಿಕೊಂಡು ಅವ್ರಿಗೆ ಚಪ್ಪಲಿ ಎತ್ಕೊಂಡು ಪಿಕ್ಚರಲ್ಲಿ ಹೋಯ್ತಾರಲ್ಲ, ಓಡಿಸ್ಕೊಂಡು ಕೇರಿನಲ್ಲಿ ಹಂಗೆ ಓಡಿಸ್ಕೊಂಡು ಯಾವನಾರ ಆ ರೋಡಲ್ಲಿ ಬಂದು ವಾಸ ಮಾಡ್ತಾವನಿ ಅಂದರೆ ಇಡೀ ರೋಡ್ ಅವ್ರು ಎತ್ಕೊಂಡು ಅವನಿಗೆ ಹೋಗಿ ಓಡಿಸ್ಕೊಂಡು ಹೋಗ್ಬೇಕು. ಸರ್ ಇವತ್ತು ಇಲ್ಲೊಬ್ಬ ಚೀಟ್ರು ಬಂದು ಸೇರ್ಕೊಂಡವನೇ, ಪೊಲೀಸರು ಕಳಿಸಿ ಸರ್ ನಾವೆಲ್ಲ ಜೋಡ್ನಲ್ಲಿ ಹೊಡಿತೀವಿ ಅವನಿಗೆ, ಊರಲ್ಲಿ ರಸ್ತೆಯವರ. ಹಂಗಾದಾಗ ನನ್ನ ಮಕ್ಳಿಗೆ ಮಟ್ಟ ಹಾಕ್ಬೋದು, ಇಲ್ಲ ಅಂದರೆ ದೇವರಣೆ ಮಟ್ಟ ಹಾಕೋಕ್ಕಾಗೋದಿಲ್ಲ. ಹುಡ್ಕಿ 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 ಹೊಡಿಬೇಕು ಚಪ್ಪಲಿ ತಗೊಂಡವ್ರನ್ನ ಹಂಗೆ. ಯಾಕೆಂದರೆ ಅಂತಂಥ ಚೀಟಿಂಗ್ ಎಲ್ಲ ನೋಡ್ಬಿಟ್ಟು ಮೋಸ ಆಗಿರೋರಿಗೆ ಭಾಳ ನಮ್ಗೆ ಹೊಟ್ಟೆ ಉರಿತು ಸರ್. ಈ ರೌಡಿಗಳು ಯಾವತ್ತು ಯಾರಿಗೋ ಹೊಡಿತಾರೆ, ಸಾಯ್ತಾರೆ, ಈ ನನ್ನ ಮಗ ಅವ್ನು ಹೊಡಿತಾನೆ, ಅವ್ನು ನನ್ನ ಮಗ ಇವನು ಹೊಡಿತಾನೆ, ಸತ್ಕೊಂಡು ಹೋಗ್ತಾ ಇರ್ತಾರೆ.
ನಿಜ ನಿಜ.
ಇವ್ರು ಒಂಥರ ಇವರು ರಕ್ತ ಪಿಪಾಸುಗಳಿದ್ದಂಗೆ ಹೋಗ್ಬೇಕು, ಹುಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಬಟ್ ಇದು ಹಂಗಲ್ವಲ್ಲ, ಇದು ಎಲ್ಲೋದ್ರೂ ಪ್ರೊಟೆಕ್ಷನ್ ಸಿಕ್ಕಲ್ಲ ಪಾಪ ಇವ್ರಿಗೆ, ಕಳ್ಕೊಂಡವ್ರಿಗೆ. ಏನಿಲ್ಲ, ಏ ಹೋಗ್ರಿ ನೀವೇನ್ರಿ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ರಿ, ಏನು ಡಾಕ್ಯುಮೆಂಟ್ ಇಲ್ಲ, ನಾವೇನು ಮಾಡೋಕ್ಕಾಗ್ತಿದ್ರಿ ಪೊಲೀಸವ್ರುಗಳು, ಸಿವಿಲ್ ಅಂದ್ಬಿಡ್ತಾನೆ ಇವನು, ತಪ್ಪಿಸ್ಕೊಬಿಡ್ತಾನೆ ಇವನು, ಇವನೇನು ಮಾಡಲ್ಲ ಅವನಿಗೆ. ಇನ್ನೇನಾರು ಮಾಡೋಕ್ಕೋದ್ರೆ ಅವನ ಮೇಲೆ ಹೋಗ್ತಾನೆ, ಸರ್ ಸಿವಿಲ್ ಸರ್, ಅಲ್ಲೆಲ್ಲರೂ ಹೋಗ್ತಾನೆ ಇವನು, ಮತ್ತೆ ಹ್ಯೂಮನ್ ರೈಟ್ಸ್ಗೆ ಹೋಗ್ತಾನೆ ಚೀಟರು. ನೋಡಿ ಪೊಲೀಸರು ದುಡ್ಡು ಕೇಳಿದ್ರು ಸರ್, ನಾನು ನೋಡಿ ಸರ್ ದುಡ್ಡು ತಗೊಂಡಿದ್ದೀನಿ ಕೊಡ್ತೀನಿ ಸರ್, ಏನೋ ತೊಂದರೆ ಆಗೋಗ್ಬಿಟ್ಟದೆ, ನನಗೆ ದುಡ್ಡು ಕೇಳಿದೆ ಸರ್ ಇನ್ಸ್ಪೆಕ್ಟ್ರು, ನಾವು ಹ್ಯೂಮನ್ ರೈಟ್ಸಿಗೆ ಕಂಪ್ಲೇಂಟ್ ಕೊಡ್ತಾನೆ, ಅದಕ್ಕೂ ಲಾಯರ್ ಇಟ್ಕೊಂಡಿರ್ತಾನೆ. ಎಷ್ಟು ಹೆಂಗೆ ಎಷ್ಟು ಚೆನ್ನಾಗಿ ಮಾಡ್ಕೊಂಡಿರ್ತಾರೆ ಅವರು. ಇಲ್ಲ ನೀನೊಬ್ಬನ ಯಾರೋ ಒಬ್ಬ ಆರ್ ಟಿ ಐ ಕಾರ್ಯಕರ್ತನ ಇಟ್ಕೊಂಡಿರ್ತಾನೆ, ಆ ಇನ್ಸ್ಪೆಕ್ಟ್ರ್ ಮೇಲೆ ಒಂದು ಆರ್ ಟಿ ಐ ಕಾರ್ಯಕರ್ತ ನೀನು ಆಸ್ತಿ ಎಷ್ಟದೆ ಅಂತ ಅವ್ನು ಬರ್ಸಾಕ್ತಾನೆ, ಕೊಡು ನೀನು ಆಸ್ತಿ ಎಲ್ಲಿದೆ ಅಂದ್ಬಿಟ್ಟು. ಈ ಅಂಥ ನಟೋರಿಯಸ್ ಬಗರ್ಸ್ ಅಂದರೆ ಇವ್ರು ಸುತ್ತ ಇರ್ತಕ್ಕಂಥದ್ದು ಅಬ್ಬಬ್ಬಬ್ಬಬ್ಬಬ್ಬ, ಅದನ್ನು ಹೇಳೋಕ್ಕಾಗೋದೇ ಇಲ್ಲ, ಬಗದ್ರೇ ಗೊತ್ತಾಗೋದು ನೀನು ನನ್ನ ಮಗ.
ಉಮೇಶ್ ಸರ್ ಒಳಗಡೆ ಇರೋ ಆಂಗ್ವಿಶ್ ಎಲ್ಲ ಹೊರಗಡೆ ಬರ್ತಾ ಇದೆ.
ನನಗೆ ಸಿಕ್ ಸರ್, ನನಗೆ ಯಾರು ಕಂಡ್ರು ನನಗೆ ಯಾವ ರೌಡಿ ಗಿೌಡಿ ಬಿಟ್ಟಾಕಿ ಎದುರಿಸ್ಬಿಟ್ರೆ ಬಿಟ್ಬಿಡ್ತಾನೆ, ರೌಡಿಸಮ್ ಬಿಟ್ಬಿಟ್ಟು ಹೋಗ್ಬಿಟ್ಟು ಎಲ್ಲೋ ಹೊಲ ಗಿಲ ಉತ್ಕೊಂಡು ಇದ್ದು ಬಿಡ್ತಾನೆ. ಈ ಚೀಟ್ರು ನನ್ನ ಮಕ್ಕಳು ಮಾತ್ರ ಬಿಡಲ್ರು. ಹೋದವನು ಮತ್ತೆ ಬಂದು ಅದೇ ಕೆಲಸ ಮಾಡ್ತಾನೆ. ಅದಕ್ಕೆ ಎಲ್ಲೆಲ್ಲಿ ಚೀಟ್ರುಗಳಿದಾರೋ ಪಕ್ಕಾ ಚೀಟ್ರು ಸೇರ್ಕೊಂಡವ್ರೆ ಅಂದರೆ ಚೀಟ್ರುಗಳಿಗೆ ದಯಮಾಡಿ ಯಾರು ಬೆಂಗಳೂರು ಸಿಟಿನಲ್ಲಿ ಮನೆ ಕೊಡಬೇಡಿ. ಯಾರಿಗಾರ ರೌಡಿಗಳು ಕೊಡಿ. ಏನಾರು ಏನು ಸಮಸ್ಯೆ ಏನಿಲ್ಲ, ಏನೋ ಗೊತ್ತಬ್ಬ, ಏನೋ ಯಾವುದೋ ಕಾರಣದಲ್ಲಿ ಏನಕ್ಕೋ ರೌಡಿ ಆಗ್ಬಿಟ್ಟಿರ್ತಾನೆ, ಏನೋ ಆಗೋಗ್ಬಿಡ್ತಾನೆ, ಬದಲಾವಣೆ ಆಗ್ಬಿಡ್ತಾನೆ. ಚೀಟ್ರು ಏನು ಮಾಡ್ತಾವನೆ ಇವನು, ಚೀಟಿಂಗ್ ಕೆಲಸ ಮಾಡ್ತಾನೆ, ಅವ್ರ ಮನೆಗೆ ಯಾರೋ ಹಿಂಗೆ ಚೀಟಿಂಗ್ ಮಾಡವ್ರೆ, ಬಂದವ್ರೆ, ನಮ್ಮ ದುಡ್ಡು ಕೊಡ್ತಾ ಇಲ್ಲ, ಹಿಂಗೆ ಮೋಸ ಮಾಡಿಬಿಟ್ಟವನೆ ಅಂತ ನೀವೇನಾರ ಬಾಡಿಗೆ ಕೊಟ್ಟಿದ್ರೆ ಅವನ ಅವತ್ತೇ ನೀವು ಬೂಟ್ನೇಲಿ ಹೊಡೆದು ಆಚೆ ಎತ್ತಿ ಸಾಮಾನೆಲ್ಲ ಮೂಟೆ ಕಟ್ಟಿ ಆಚೆ ಬಿಸಾಕ್ಬಿಡಿ. ಪೊಲೀಸವ್ರಿಗೆ ಹೇಳ್ಬಿಡಿ, ಸರ್ ಹಿಂಗೆ ಚೀಟ್ರು ಬಂದು ಸೇರ್ಕೊಂಡಿದ್ದ, ಬೂಟ್ನಲ್ಲಿ ಹೊಡೆದು ಆಚೆ ಹಾಕ್ಬಿಟ್ಟಿದ್ದೀವಿ ಅಂತ.
ಹ್ಞೂ ಹ್ಞೂ
ಆಮೇಲೆ ನೋಡೋಣ ಬೇಕಾದ್ರೆ ಏನಾಗ್ತದೋ ಆಮೇಲೆ ನೋಡ್ಬಿಡೋಣ. ನೀವು ದೇವ್ರು, ನಿಮ್ಮ ದೇವ್ರು ಒಳ್ಳೇದು ಮಾಡ್ತಾನೆ. ಯಾವ ಕಾರಣಕ್ಕೂ ಬೆಂಗಳೂರು ಸಿಟಿನಲ್ಲಿ ಅವ್ರಿಗೆ ಜಾಗನೂ ಕೊಡಬೇಡಿ, ಮನೇನೂ ಕೊಡಬೇಡಿ ನನ್ನ ಮಕ್ಳಿಗೆ ಮಾತ್ರ. ಈ ಅವರಿದ್ದರೆ ತಾನೇ, ಇಲ್ಲಿದ್ದರೆ ತಾನೇ, ವಾಸ ಮಾಡಿದ್ರೆ ತಾನೇ ಬೇರೆಯವ್ರಿಗೆ ಚೀಟಿಂಗ್ ಮಾಡೋದು. ಅದಕ್ಕೆ ಮನೆಯೇ ಕೊಡಬೇಡಿ ನೀವು ಯಾರೂ. ಸ್ವಂತ ಮನೆ ಇದ್ದರೆ ಜೋಡ್ ತಗೊಂಡು ಹೊಡೆದೋಡ್ಸ್ಬಿಡಿ ಅತ್ತಾಗೆ ರೋಡ್ ಬಿಟ್ಟು.
ಸರ್ ಆಮೇಲೆ ಸರ್ ಬೆಂಗಳೂರಿಗಿಂದ ಹೊರಗಡೆ ಬಂದಿರ್ತೀವಲ್ಲ ಸರ್ ನಮ್ಮಂಥವ್ರು, ಒಂದು ಇಪ್ಪತ್ತೈದು ವರ್ಷದ ನಾನು ಬಂದಾಗ ಒಬ್ಬಲ್ಲ ಒಬ್ಬ ಈ ಥರ ವ್ಯಕ್ತಿ ಸಿಕ್ಕೇ ಸಿಕ್ಕಿರ್ತಾನೆ, ಒಂದು ಸಣ್ಣ ಟೋಪಿ ಆದರೂ ಹಾಕಿ ಹಾಕಿರ್ತಾನೆ ಸರ್.
ಸರ್ ನೀವು ಟೋಪಿ ಹಾಕಿಸ್ಕೊಳ್ಳದೆ ನೀವು ಜೀವನ ಮಾಡೋಕ್ಕಾಗೋದಿಲ್ಲ ನೋಡಿ. ಈ ಥರ ನೀವು ಟೋಪಿ ಹಾಕಿಸ್ಕೊಳ್ಳೇಬೇಕು. ನೀವು ಎಂಥ ಪ್ರಳಯಾಂತಕರಾದ್ರೂ ನನ್ನ ಮಗ ಯಾವನಾದರೂ ಒಬ್ಬ ಟೋಪಿ ಹಾಕಿ ಹಾಕ್ತಾನೆ. ನಿಮ್ಗೆ ಯಾರಾದರೂ ಹಾಕಿದಾರ ಅಂತ ಕೇಳ್ಬಿಡಿ, ಹೇಳ್ತೀನಿ ಬೇಕಾದ್ರೆ ಒಂದು ದಿವಸ.
ನಿಜ. ಅಂದರೆ ನಾನು ಹೇಳೋದು ಫಸ್ಟ್ ನಾವು ಒಂದು R T O R T O licence ತೊಗೊಳಕ್ಕೆ ಹೋದೆ ಸರ್ ನಾನು ರಾಜಾಜಿನಗರದಲ್ಲಿ ನೈಂಟಿ ನೈನಲ್ಲಿ. ಒಬ್ಬ ಬಂದ, ಬಂದು ಏನು ಅಂತ ಕೇಳಿದೆ, ಹಿಂಗೆ ಲೈಸೆನ್ಸ್ ಬೇಕಾಗಿದೆ. ಆ ಏನಿಲ್ಲ ನೀವು ಕೊಡಿ, ನನಗೆ ಐವತ್ತು ರೂಪಾಯಿ ಕೊಡಿ ನೀವು, ನಾನು ನಾಳೆ ಮಾಡ್ಕೊ. ನಾ ಅಮಾಯಕ ಅಂದ್ರೆ ಅಮಾಯಕ ಆ ಟೈಮಲ್ಲಿ, ಏನು ಸರ್ ಏನು ಗೊತ್ತಿರುತ್ತೆ. ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟ ಕೊಟ್ಟೆ ನಾನು, ತೊಗೊಂಡು ಹೋದ, ಮುಗೀತು ಅಲ್ಲಿಗೆ.
ಹ್ಞೂ ಅಷ್ಟೇ
ನಾಳೆನೂ ಬಂದಿಲ್ಲ, ನಾಡಿದ್ದು ಬಂದಿಲ್ಲ, ಇಲ್ವೇ ಇಲ್ಲ, ಅವ್ನು ಕಾಣಲೇ ಇಲ್ಲ ಅವನು.
ಸರ್. ಬೆಳಿಗ್ಗೆ ಎದ್ದ ಅಂದರೆ ಇವತ್ತು ಯಾರು ಟೋಪಿ ಹಾಕಿ ಸಾಯಂಕಾಲದವ್ರಿಗೆ ಹೋಗ್ಬೇಕು ಅಂತಲೇ ಪ್ರೋಗ್ರಾಮ್ ಮಾಡ್ಕೊಂಡು ಬರ್ತಾರೆ.
ಓಕೆ ಓಕೆ
ಬೆಳಿಗ್ಗೆ ಎದ್ದ ಅಂದ್ರೆ ಅದೇ ಕೆಲಸ. ಚೀಟಿ ಆಯಿತು, ಮಕ್ಳು ಯಾರಿಗೋ ಏನೋ ಅಂದರು, ಹೊಟ್ಟೆ ತುಂಬಿಸ್ಕೊಂಡ್ರೋ ಇಲ್ಲ ಎಂಡ ಕುಡಿದ್ರೋ, ಊಟ ಮಾಡಿಕೊಂಡ್ರು, ಮೋಸ ಮಾಡಿಕೊಂಡು ಹಾಳಾಗೋಗ್ಲಿ, ಹಂಗೆ ಮಾಡಲ್ಲ ಅವರು. ಇಡೀ ಅವ್ರ ಕಾಂದಾನ್ಯ ಮನೆಯೇ ಹಾಳು ಮಾಡಿಬಿಡ್ತಾರೆ
ಓಕೆ ಓಕೆ ಹ್ಞೂ
ಅವ್ರು. ಇಡೀ ಕಾಂದಾನೆ. ನನಗೊಂದು ಬೆಳಗ್ಗೆ ಯಾರೋ ಒಂದು ಫೋನ್ ಮಾಡಿ ಹೇಳಿದ್ರು, ಅವ್ನು ಏನು ಮಾಡವನೆ, ಅವನು H S R H S R H S ಆರಲ್ಲಿ ಇದ್ದಾನೆ ಅವನು, ಅವನ ಹೆಸರೇನು ಹೇಳಲ್ಲ, ಅವನ ಮೇಲೆ ಎಫ್ ಐ ಆರ್ ಮಾಡಿಸ್ಬೇಕಾಯ್ತದೆ. ಪ್ರಾಪರ್ಟಿಗಳನ್ನ ನಿಮ್ಗೆ ಪ್ರಾಪರ್ಟಿ ನಾನು ಮಾರ್ತಾಯಿದ್ದೀನಿ ಅಂತ ಹೇಳೋದು, ಮಾರಿಸೋದು, ಕೊಂಡ್ಕೊಳ್ಳೋದು, ಮತ್ತು ಅದಕ್ಕೊಂದು ರೀಸೇಲ್ ಒಂದು ಅಗ್ರಿಮೆಂಟು ಅಂತ ಅಂದರೆ ಅವನೇ ಒಂದು ಅಗ್ರಿಮೆಂಟ್ ಮಾಡ್ಕೊಂಡಂಗೆ ಮಾಡ್ಕೊಡೋದು ಈ ಥರ ಅಂದ್ಬಿಟ್ಟು. ನಾನು ಇವ್ರಿಗೆ ಕೇಳಿದೆ, ಹೆಂಗ್ರಿ ನೀವು ಮಾಡ್ಕೊಡ್ತೀರಿ, ನೀವು ಇವ್ನು ಹಿಂಗೆ ಮಾಡಿಸ್ಕೋತವನಲ್ಲ ಹೆಂಗೆ ಮಾಡ್ಕೋತೀರಿ ನೀವು?
ಸರ್ ಎಲ್ಲ ಸೈನ ಪೇಪರ್ಗಳೆಲ್ಲ ಇಟ್ಟಿದ್ನಲ್ಲ ಸರ್, ಅದನ್ನೆಲ್ಲ ಪೇಪರ್ ಜೊತೆಯಲ್ಲಿ ಸೈನ್ ಮಾಡಿದೆ ಸರ್, ಅದು ಗೊತ್ತೇ ಇಲ್ಲ ಸರ್, ಅದು ಯಾವ ಅದರಲ್ಲಿ ಹೆಂಗಿತ್ತು ಸೈನ್, ಸೇಲ್ ಡೀಡ್ ಹಾಕಿ ಸೈನ ಅಂತ ಹಾಕ್ತಾರಲ್ಲ, ಅದು ಒಂದು ಸೈನ್ ಒಳಗಡೆ ಇದ್ಬಿಡುತ್ತೆ.
ಹ್ಞೂ ಅದರಲ್ಲಿ ಏನಿರುತ್ತೆ ಸರ್?
ಒಂದು ಒಂದು ಕೊಂಡ್ ಕೊಂಡ್ಕೊಂಡಂಗೆ ನಿಮ್ಗೆ ಕೊಂಡ್ಕೊಬಿಡ್ತಾನೆ.
ಈಗ ಫಾರ್ ಎಕ್ಸಾಂಪಲ್, ಹಾಂ, ನನ್ನಿಂದ ಒಂದು ಜಮೀನು ಕಟ್ಕೊಂತ ಕೊಂಡ್ಕೊಂಡು.
ಹೌದು, ಅದಾದಮೇಲೆ ಅದ್ರೊಳಗಡೆ ಏನಿರುತ್ತೆ ಅಂತಂದರೆ, ನನಗೆ ತುರ್ತು ಕಾರ್ಯ ಇರೋದ್ರಿಂದ ನಿಮಗೆ ಭಾಳ ಕಷ್ಟ ನನಗೆ ಇದಾಗಿರೋದ್ರಿಂದ ನಾನು ಇಷ್ಟು ದುಡ್ಡ ನಿಮ್ಮ ಹತ್ರ ತಗೊಂಡು ನೀವು ಈ ಪ್ರಾಪರ್ಟಿನ ಮತ್ತೆ ನಿಮಗೆ ರೀ ಅಗ್ರಿಮೆಂಟ್ ಮಾಡಿಕೊಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ಅಗ್ರಿಮೆಂಟ್ ಕ್ರಿಯೇಟ್ ಮಾಡ್ಕೊಬಿಡೋದು ಒಳಗಡೆ.
ಹಾಂ, ಓಕೆ. ಹ್ಞೂ
ಒಂದು ಮಾರ್ಬಿಡೋದು, ಮಾರೋದು ಆ ಮಾರೋದು ಅದಾದಮೇಲೆ ಒಂದು ಅಗ್ರಿಮೆಂಟ್ನ ಮೊದಲೇ ಒಂದು ಪ್ರೀವಿಯಸ್ ಆಗಿ ಆಫ್ಟರ್ ರಿಜಿಸ್ಟ್ರೇಷನ್ ಆದಮೇಲೆ ನೆಕ್ಸ್ಟ್ ಡೇಟ್ಗೆ ಏನು ಮಾಡೋದು, ಒಂದು ಒಳಗಡೆ ಪೇಪರ್ ಇಟ್ಟಿರ್ತಾನೆ, ನಿಮ್ಮ ಕೈಲಿ ಸೈನ್ ಹಾಕ್ಸ್ಕೋಬೇಕಲ್ಲ ಎಲ್ಲನೂ, ಅದ್ರ ಅಗ್ರಿಮೆಂಟ್ ಇನ್ನೊಂದು ಪೇಪರ್ ಇರುತ್ತೆ ಒಳಗಡೆ. ಅದ್ರಲ್ಲಿ ಏನು ಮಾಡಿರ್ತಾನೆ, ನಾನು ನಿಮ್ಗೆ ಮಾರಾಟ ಮಾಡ್ತಾಯಿದ್ದೀನಿ, ಮಾರಾಟ ಮಾಡಾದ್ಮೇಲೆ ಇದು ಮಾರಾಟ ಮಾಡ ಈಗ ನೀವು ಕೊಂಡ್ಕೊಂಡಿದ್ದು ನಿಮಗೆ ಇದನ್ನು ಇಷ್ಟು ದುಡ್ಡಿಗೆ ನಾನು ಇದನ್ನ ನಾನು ರೀ ರಿಜಿಸ್ ನಿಮಗೆ ಅಗ್ರಿಮೆಂಟು ಸೇಲ್ ಮಾಡ್ತಾಯಿದ್ದೀನಿ, ನನಗೆ ನನಗೆ ಬೇರೆ ಬೇರೆ ಈ ಒಂಚು ಈ ದುಡ್ಡುಗಳಿಗೆ ನಾನು ಬೇರೆ ಬೇರೆ ಕಡೆ ಸಾಲ ಮಾಡಿಬಿಟ್ಟಿದ್ದೀನಿ, ಅದನ್ನು ತೀರ್ಸೋಕ್ಕೋಸ್ಕರ ನಾನು ನಿಮಗೆ ಮತ್ತೆ ವಾಪಸ್ ಒಂದು ರಿಜಿಸ್ಟ್ರೇಷನ್ ಸೇಲ್ ಡೀಡ್ ಮಾಡ್ಕೋತಾ ಇದ್ದೀನಿ, ಮಾಡ್ಕೊಳ್ಳೋಕ್ಕೆ ಅಗ್ರಿಮೆಂಟು ಸೇಲ್ ಮಾಡ್ಕೊಂಡಿದ್ದೀನಿ. ಅದನ್ನು ಕಾಪಿ ಇಟ್ಕೊಬಿಡ್ತಾನೆ, ಸುಮ್ಮನೆ ಆಗ್ಬಿಡ್ತಾನೆ. ಆದಮೇಲೆ ಏನು ಮಾಡ್ತಾನೆ, ಅಗ್ರಿಮೆಂಟು ಸೇಲ್ ಇರ್ತದಲ್ಲ ಅವನ ಹತ್ರ, ಇವ್ನಿಗೇನೂ ಗೊತ್ತಿರೋದಿಲ್ಲ, ಆಯ್ತೆಲ್ಲ ಬಿಡು ಪ್ರಾಪರ್ಟಿ ಎಲ್ಲ ಅವನ ಹೆಸ್ರಿಗೆ ಬರ್ತದೆ, ಅಗ್ರಿಮೆಂಟು ಸೇಲ್ ಅವನ ಹತ್ರ ಅಲ್ಲಿರುತ್ತೆ ಕಾಪಿ. ಅದಾದಮೇಲೆ ಒಂದು ಆರು ತಿಂಗಳು ಒಂದು ಆದಮೇಲೆ ಒಂದು ಕೇಸ್ ಹಾಕ್ಸೋದು, ಮೊಮ್ಮಗಳ ಕೈಲೋ ಮೊಮ್ಮ ಮಗನ ಕೈಲೋ ಯಾರ ಕೈಲೋ, ಹಿಂಗೆ ಹಿಂಗೆ ನಮ್ಮ ತಾತನ ಪ್ರಾಪರ್ಟಿನ ನನ್ನ ಪ್ರಾಪರ್ಟಿ ನನಗೆ ನನ್ನ ಇದಿಲ್ಲದೆ ಸೈನ್ ಇಲ್ಲದೆ ಮಾರಾಟ ಮಾಡಿಸ್ಬಿಟ್ಟಿದ್ದಾರೆ
ಹ್ಞೂ ಹ್ಞೂ ಹ್ಞೂ
ಈ ಪ್ರಾಪರ್ಟಿನ. ಅವ್ನು ಯಾರೋ ಕನ್ನಡ ಅಧ್ಯಕ್ಷ ಯಾರೋ ಅಂತೆ, ಅದೇನೋ ಅದು ಯಾವುದೋ ಪಕ್ಷ ಇದೆಯಂತೆ ಇಲ್ಲಿ ಎಚ್ ಎಸ್ ಆರ್ ಲೇಔಟ್, ಅವ್ನು ಯಾರೋ ಒಂಚೂರು ನೋಡ್ಬೇಕು ಅವನಿಗೆ, ಅವ್ನು ಯಾರೋ ನೋಡ್ತೀನಿ ಅವ್ನು ಈಗ ಸುಮಾರು ಮಾಡಿದ್ದಾನಂತೆ ಈ ಥರ. ನನಗೆ ಯಾರೋ ಬ್ಯಾ ಫೋನ್ ಮಾಡಿ ಹೇಳಿದ್ರು ನೆನ್ನೆ ಸುಮಾರು ಹೋದ ಒಂದು ಹದಿನೈದು ದಿವ್ಸಕ್ಕೆ ಮೊದಲೇ ಯಾರೋ ಫೋನ್ ಮಾಡಿದ್ರು, ಸರ್ ಈ ಥರ ಮಾಡಿದರು, ಈ ಥರ ಮಾಡಿದ್ದಾರೆ, ನಮಗೆ ಹೆಂಗೆ ಸರ್ ಮಾಡೋದು ಇದು, ಅಲ್ಲೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದರೆ ರೇ ಸಿವಿಲ್ಲು ಅಂತ ಹೇಳ್ತಾರೆ ಹಾಗೆ ಹೀಗೆ ಅಂತ. ಏ ಬೇ ಸುಮ್ಮನೆ ರೀ, ನಾನು ನಿನ್ನೆಲ್ಲ ಕಮಿಷನರ್ ಹತ್ರ ಕರ್ಕೊಂಡು ಹೋಗ್ತೀನಿ, ಇದೇನು ರೀ ಹಣೆ ಬರ ಇದು, ಇಂಥವ್ನು ಬಿಡಬಾರ್ದು, ಇವನ್ನೆಲ್ಲ ಗುಂಡಿ ಹೊಡೆದು ಹಸಿ ಹಸಿ ಊತಾಕ್ಬಿಡೋಣ, ಅವ್ರು ಬಿಡೋದು ಬೇಡ ಸುಮ್ಮನೆ ರೀ ಅಂದೆ ನಾನು.
ಹ್ಞೂ
ಇಂಥವ್ರಿಗೆಲ್ಲ ಸಹಾಯ ಮಾಡಲಿಲ್ಲ ಗತಿ ಹೆಂಗೆ, ಹಿಂಗೆ ಮೋಸ ಮಾಡ್ಕೊಂಡು ಸಿವಿಲ್ ಸಿವಿಲ್ ಅಂದ್ಕೊಂಡು ಬದುಕೋದು ಹೆಂಗೆ ಇವರು,
ಹ್ಞೂ
ಬದುಸೋಕಾಯ್ತದೆ ಇಂಥವ್ರಿಗೆಲ್ಲ? ನಾವು ಜೀವಂತ ಊತಾಕ್ಬೇಕು ಅವ್ರನ್ನ, ಸಾಯಿಸ್ಬಿಟ್ಟು ಊತಾಕಿದ್ರೆ ಬೇರೆ ವಿಚಾರ, ಚೀಟ್ರುಗಳನ್ನ ಜೀವಂತವಾಗಿ ಅವ್ರನ್ನ ಮುಣ್ಣ ನಿಧಾನಕ್ಕೆ ಹಾಕಿ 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 ಮುಚ್ಚಬೇಕು ಅವ್ರನ್ನ. ಇಲ್ಲಾಂದ್ರೆ ಸಮಾಜ ಉದ್ಧಾರ ಆಗಲ್ಲ ಸರ್, ಜೀವ ಸಮಾಜನೇ ತಿಂದುಬಿಡ್ತಾರೆ ನನ್ನ ಮಕ್ಕಳು. ನಾನು ಕೇ ನಾನು ಯಾರನ್ನಾರಾಗಲಿ ಈ ಚೀಟ್ರುಗಳು ಕಂಡ್ರೆ ನಂಗೆ ಮೈಯಲ್ಲೆಲ್ಲ ಕರೆಂಟ್ ಆದಂಗೆ ಆಗ್ಬಿಡ್ತದೆ. ಜಕ್ಕಾಕೊಳ್ಳಿ, ಏನೂ ಮಾಡಲ್ಲ, ಎಂಥದ್ದು ಮಾಡಲ್ಲ, ಒಂದು ಪೈಸದ ದುಡಿಯಲ್ಲ, ಏನೂ ಇಲ್ಲ, ಕಷ್ಟಪಟ್ಟು ರಕ್ತ ಸುರಿಸಿ ನಿದ್ರೆಗೆಟ್ಟು ದುಡ್ದಿರೋದನ್ನ ಪೂರ ಬುಂಡ ಬುಂಡ ನಿರ್ನಾಮ ಮಾಡಿಬಿಡ್ತಾರೆ ಅವ್ರನ್ನ. ಅಂದರೆ ಮರ್ಡರ್ಗಿಂತ ಡಬಲ್ ತಾನೇ ಅದು, ಜೀವಂತವಾಗಿ ಕೊಂದ್ಬಿಡುವಂಥದ್ದಲ್ಲ ಅದು.
ನಿಜ ನಿಜ. ಹ್ಞೂ ಹ್ಞೂ
ಆ ಕಾರಣಕ್ಕೋಸ್ಕರನೇ ಚೀಟ್ರುಗಳಿಗೆ ನಾವು ಯಾವತ್ತೂ ಅಯ್ಯೋ ಅನ್ನಬಾರ್ದು ಸರ್. ಅವ್ರನ್ನ ಓಡಾಡಿಸ್ಕೊಂಡು ಹೊಡಿಬೇಕು, ಸಮಾಜ ಹೊಡಿಬೇಕು, ಒಬ್ಬ ಹೊಡಿಬಾರ್ದು, ಇಡೀ ಸಮಾಜ ಸೇರ್ಕೋಬೇಕು ಅವ್ರಿಗೆ ಜೋಡ್ನೆಟ್ ಹೊಡಿಕೆ. ಒಬ್ಬ ಹೊಡೆದ್ರೆ ಅದು ಸರಿ ಕಾಣಿಸಲ್ಲ. ಎಲ್ಲಪ್ಪ ಹಿಂಗೆ ಮಾಡಿದ್ರೆ ಸಾಕು, ಸಾವಿರಾರು ಜನ ಬರ್ತಾರೆ ಮನೆ ಹತ್ರ ಚಪ್ಪಲಿ ಎತ್ಕೊಂಡು ಹೊಡಿಕೆ ನಮಗೆ ಅನ್ನೋ ಆರ್ಗನೈಸಾಗಿ ಈ ಚಪ್ಪಲಿ ಹೊಡಿ ಕಾರ್ಯಕ್ರಮ ಆರ್ಗನೈಸಾಗಿ ಕಟ್ಟಬೇಕು ಇಂಥವ್ರಿಗೆ. ಅವಾಗ ಮಾತ್ರ ಭಯ ಬೀಳ್ತಾರೆ ಇವರು. ಕೋರ್ಟ್ಗೂ ಭಯ ಬೀಳಲ್ಲ, ಇವರು ಪೊಲೀಸ್ಗೂ ಭಯ ಬೀಳಲ್ಲ, ಯಾರಿಗೂ ಭಯ ಬೀಳಲ್ಲ. ಈ ಥರ ಒಂದು ಆರ್ಗನೈಸೇಷನ್ ಮಾಡಿಕೊಂಡು ಈ ಥರ ಎಲ್ಲೆಲ್ಲಿ ಇಂಥವ್ರು ಇದ್ದಾರೆ ಅಂತ ನಾನೊಂದು ಕಟ್ಟೋಣ ಅಂದ್ಕೊಂಡಿದ್ದೀನಿ. ಇದಕ್ಕೋಸ್ಕರನೇ ಈ ಚೀಟ್ರುಗಳ ಮನೆಗಳಿಗೆ ಹೋಗಿ ಜೋಡಣೆ ಹೊಡಿದು ಒಂದು ಇನ್ನು ಐನೂರು ಜನ ಹೋಗ್ಬಿಡೋದು ಒಂದೇ ಸಾರಿ.
ಹ್ಞೂ ಹ್ಞೂ
ಆವಾಗ ಬಿಟ್ಬಿಡ್ತಾರೆ, ಅಯ್ಯೋ ಹಿಂಗೆ ಹುಡಿಕೊಂಡು ಬಂದು ಹೊಡಿತಾರಪ್ಪ ನಮ್ಮ ಮನೆ ಹತ್ರ ಎಲ್ಲ ಬಂದು ಅಂದಾಗ ಆವಾಗ ಮಾತ್ರ ಭಯ ಬೀಳ್ತಾರೆ ಅವರು. ಆವಾಗ ಏರಿಯಾದವ್ರು ಖಾಲಿ ಮಾಡಿಸ್ತಾರೆ.
ಕರೆಕ್ಟ್.
ಅದಕ್ಕೊಂದು ವೆಬ್ಸೈಟ್ ಮಾಡೋಣ ಅಂತ ನಾನು ತಲೆ ಕೆಟ್ಟೋಗ್ಬಿಟ್ಟು ಮಾಡೋಣ ಅಂತ ಒಂದು ವಾರದಿಂದ ಯೋಚನೆ ಮಾಡ್ತಾಯಿದ್ದೀನಿ. ಹೆಂಗೆ ಜನ ಸೇರಿಸೋದು, ಇವ್ರಿಗೆ ಹೆಂಗೆ ಕರ್ಕೊಂಡೋಗಿ ಎಲ್ಲ ಸೇರಿಕೊಂಡು ಚಪ್ಪಲಿ ಎತ್ಕೊಂಡು ಕಾಲಲ್ಲಿ ಹಿಡ್ಕೊಂಡು ಹೊಡಿದ ಅವ್ರಿಗೆ. ಪೊಲೀಸು ಬರಲಿ, ನಾವು ಅವ್ರಿಗೆ ಹೇಳ್ಬಿಡೋದು ಇವತ್ತು ಚಪ್ಪಲಿ ಹೊಡಿ ಕಾರ್ಯಕ್ರಮ ಇದೆ ಅಂತ ಚೀಟ್ರಿಗೆ, ಇವ್ರಿಗೆ ಬರ್ತಾ ಇದ್ದೀವಿ ದಯಮಾಡಿ ಪ್ರೊಟೆಕ್ಷನ್ ಕೊಡಿ ನಮಗೆ ಅಂದ್ಬಿಟ್ಟು ಅಂತ. ಸಾಯಿಸಲ್ಲೋ ಬರ್ತೀವಿ ಮನೆ ಹತ್ರ, ಸಿಕ್ಕರು ಹೊಡಿತೀವಿ, ಇನ್ನೇನು ಮಾಡೋದು ಹೇಳಿರೋ. ಒಂದು ಕೇಸು ಸಜಾ ಆಗಲ್ಲ, ಒಂದು ಕೇಸ್ ಒಳಗಡೆ ಹೋದ್ರೆ ವಾರ ಇರ್ಸೋಕ್ಕಾಗಲ್ಲ ಅವ್ರನ್ನ ಕೊ ಜೈಲಲ್ಲಿ. ಹಿಂಗೆ ಹೋಯ್ತಾನೆ, ಹಿಂದ್ಲು ಬಾಗಿಲು ಮುಂದೆ ಆಗಲಿ ಹಿಂದ್ಲು ಬಾಗಿಲೇ ಬಂದ್ಬಿಡ್ತಾನೆ. ಬೇಲೆಬಲ್ ಸೆಕ್ಷನ್ನು ಅಂತಾರೆ ಸರ್, ಏನೋ ಒಂದು ಅರ್ಥನೇ ಆಗಲ್ಲ ಸರ್. ಐದು ರೂಪಾಯಿ ಅವನಿಗೂ ಅಂತಾರೆ ಸರ್. ಯಾರೇ ಆಗಲಿ, ಈಗ ಹೊಸ ಕಾನೂನು ಇತ್ತಲ್ಲ, ಅದರಲ್ಲಿ ಒಂದು ಲಕ್ಷ ರೂಪಾಯಿ ಮೇಲೆ ಚೀಟ್ ಮಾಡಿದ್ರೆ ಅವನು ಒಂದು ವರ್ಷ ಇರಬೇಕು, ಅವ್ನು ಬೇಲ್ ಮಾಡಬಾರ್ದು ಅಂತ ಇದ್ಬಿಟ್ರೆ ಈ ದೇಶದಲ್ಲಿ ಅರ್ಧ ಕಾನೂನು ಸುವ್ಯವಸ್ಥೆ ಆಟೋಮೆಟಿಕ್ಕಾಗಿ ಸರಿ ಹೋಗೋದು.
ಓಕೆ ಓಕೆ ಈಗ ಮೊನ್ನೆ ಆಗಿರೋದ್ರಲ್ಲಿ ಆಗಿಲ್ಲ ಸರ್ ಅದೆಲ್ಲ?
ಆಗ ಸೇಮ್ ಅದೇ ಥರನೇ ಚೀಟಿಂಗ್ ಇಲ್ಲಿ ಡ್ರಾಫ್ಟ್ ಮಾಡೋರು ಅಷ್ಟೇ, ಇನ್ನೇನು ಬೇರೆ ಬದಲಾವಣೆ ಆಗಲಿಲ್ಲ. ಇವ್ರನ್ನೆಲ್ಲನೂ ಈಗ ನಮ್ಮ ಪೊಲೀಸರುಗಳು, ಅಪ್ಪನಗುಡ್ಡದ ಪೊಲೀಸು ಗಟ್ಟಿಯಾಗಿರೋರು, ಆರ್ಗನೈಸ್ ಕ್ರೈಮ್ ಒಳಗೆ ತಗೊಬರ್ಬೇಕು ಈ ನನ್ನ ಮಕ್ಕಳನ್ನ. ಈಗ ಒಂದು ಆರ್ಗನೈಸ್ ಕ್ರೈಮ್ದು ಒಂದು ಸೆಕ್ಷನ್ ಆಫ್ ಲಾ ಇದೆ, ಅದ್ರೊಳಗಡೆ ತಗೊಬರ್ಬೇಕು ಇವ್ರನ್ನ. ಅವಾಗ ಇಡೀ ಬೆಂಗಳೂರು ಸಿಟಿನಲ್ಲಿ ಏನಾಗ್ತದೆ ಅಂತಂದರೆ ಇಂಥ ಚೀಟರ್ಗಳು ಎಷ್ಟಿದ್ದಾರೆ, ಈ ಥರದವರೆಲ್ಲ ಮೋಡಸ್ ಆಪರೆಂಡಿ ಮಾಡ್ತಕ್ಕ ಒಂದು ಡಾಕ್ಯುಮೆಂಟೇಷನ್ ತಯಾರಾಗ್ತದೆ. ಅವಾಗೆಲ್ಲ ನಮ್ಗೆ ಡಾಕ್ಯುಮೆಂಟ್ ಸಿಕ್ಕಿದ ತಕ್ಷಣನೇ ಅವಾಗ ಹುಡ್ಕೊಂಡು ಹುಡ್ಕೊಂಡು ಹೋಗಿ ಜೋಡಣೆ ಹೊಡಿಬೋದು ಈಗ ನನ್ನ ಮಕ್ಳುಗಳಿಗೆ. ಈ ಆಗ ಇಲ್ಲಾಂದರೆ ಗೊತ್ತಾಗೋದೇ ಇಲ್ಲ. ಇವು ಹಿಂದ್ಗಡೆನೇ ಮನೆ ಮನೇಲಿ ಬಂದು ಸೇರ್ಕೊಬಿಟ್ಟಿರ್ತಾನೆ ಅವನು ಚೀಟಿಂಗ್ ಮಾಡೋಕ್ಕಾಗಲೇ ರೆಡಿಯಾಗಿ. ಅದಕ್ಕೆ ಈ ಚೀಟಿಂಗ್ ವರ್ಗ ಏನಿದೆಯೋ ಇವ್ರನ್ನ ಯಾರೂ ನಂಬಾರ್ದು. ರೌಡಿಗಳಿಗೆ ಮನೆ ಕೊಡಿ, ಹಾಳಾಗಿ ಇವಾಗ ಓಡೋಗ್ತಾರೆ, ಭಯ ಪೊಲೀಸವ್ರಿಗೆ ಭಯ ಬಿದ್ದು ಮಾಡ್ಕೊಂಡಿರ್ತಾರೆ ಅವರು, ಏನೋ ರೌಡಿ ಆಗಬೇಕು ಅಂದಿರಲ್ಲ, ಅದೇನೋ ಅಚಾನಕ್ಕಾಗಿ ಆಗ್ಬಿಡ್ತಾನೆ, ಆಚೆ ಹೋದರೆ ಕೊಚ್ಚಾಕ್ಬಿಡ್ತಾರೆ ಒಬ್ಬ, ಅದಕ್ಕೆ ಯಾವಾಗೂ ಜೊತೆಲೇ ಓಡಾಡ್ತಾರೆ. ಒಂಟಿ ಹೋದ ಅಂದರೆ ಹೊಡೆದಾಡ್ಬಿಡ್ತಾರೆ. ಅದಕ್ಕೆ ಏನು ಮಾಡ್ತಾನೆ, ವಿಧಿನೇ ಇಲ್ಲ, ಇನ್ನು ಒಂಟಿ ಬರೋಕ್ಕಾಗಲ್ಲ, ಒಳಗೆ ಇರ್ತಾನೆ ರೌಡಿಗಳ ಗುಂಪಲ್ಲೇ ಅವನು. ಅದಕ್ಕೇನೆ ಒಳಗೋದ್ರೆ ಈಚೆ ಬರೋಕ್ಕಾಗೋದಿಲ್ಲ. ಯಾಕೆ ರೌಡಿಸಮಲ್ಲಿ ಅಂದರೆ ಒಳಗೋದ ಮರ್ಡರ್ ಮಾಡ್ದ ಅಂದರೆ ಈಚೆ ಒಂಟಿ ಆದ ತಕ್ಷಣವೇ ಹೊಡೆದವ್ರು ಯಾರು ಮರ್ಡರ್ ಮಾಡಿರ್ತಾರಲ್ಲ ಅವ್ನು ಹೊಡೆದಾಕ್ಬಿಡ್ತಾರೆ.
ಕರೆಕ್ಟ್.
ಅವನು ಈಚೆ ಬರೋಕ್ಕಾಗಲ್ಲ, ಅಲ್ಲಿ ಒಳಗೆ ಇರೋಕ್ಕಾಗಲ್ಲ. ಆರಾಮಾಗಿ ಬೆಳಗ್ಗೆ ಎದ್ದು ನನ್ನ ಮಗನ ಚೆನ್ನಾಗಿ ತಿನ್ಕೊಂಡು, ಚೀಟ್ರುಗಳು ಆರಾಮಾಗಿ ತಿನ್ಕೊಂಡು ಕುಂಕುಮ ಇಟ್ಕೊಂಡು, ನೀವು ನೋಡಿ ಸರ್, ನೀವು ನೀವು ಯಾರನ್ನಾರ ನೋಡಿ, ಮುಕ್ಕಾಲು ಭಾಗ ಅವರೇ.
ಯಾರು ಚೀ ಚೀಟರ್ಗಳು ಚೀಟ್ ಹ್ಞೂ
ಹ್ಞೂ ನೋಡಿದ್ರು ಸ್ವಾಮಿ ಭಕ್ತ ಏನು ನೋಡಿದ ತಕ್ಷಣ ಮತ್ತು ಹೊಟ್ಟೆ ಅಂತೂ ಇಷ್ಟು ದಪ್ಪ ಇದ್ದೇ ಇರ್ತದೆ ಅವ್ರಿಗೆ. ರೋ ಯಾರೂ ಅವರು ಇದು ಇರಲ್ಲ, ಯಾಕೆ ಕಂಡವ್ರು ದುಡ್ಡು ತಿಂತಾರಲ್ಲ ಅವರು. ಆಮೇಲೆ ಮಾತಾಡೋದು, ನಮಸ್ಕಾರ ಚೆನ್ನಾಗಿದ್ದೀರಾ, ಯಾವಾಗಾರ ಕೇಳಿ ನಾಳೆ ಕೊಟ್ಬಿಡ್ತೀನಿ, ಸೋ ಮುಂದಿನ ಸೋಮವಾರ ಕೊಟ್ಬಿಡ್ತೀನಿ. ನೀವು ಒಂದು ಇನ್ನೂರು ಸೋಮವಾರ ಅಲ್ಲ, ಐನೂರು ಸೋಮವಾರ ನೀವು ಫೋನ್ ಹೊಡೀರಿ ನೋಡೋಣ, ಅವ್ನು ಕೊಡಲ್ಲ, ನೀವು ಬಿಡಲ್ಲ, ನೀವು ನೀವು ಬಿಡುವಂಗೆ ಇಲ್ವಲ್ಲ, ನಿಮ್ದು ಕಷ್ಟಪಟ್ಟು ದುಡ್ದು ದುಡ್ಡು. ಅದಕ್ಕೆ ಈ ಜೋಡ್ ನೋಡಿ ಜೋಡಲ್ಲಿ ಹೊಡಿ ಚಳಿ ಹುಳಿ ಮಾಡ್ಬೇಕು ಇವ್ರಿಗೆ. ಇನ್ನೇನು ಬೇರೆ ಕಾನೂನು ಜೈಲು ಏನಿಲ್ಲ ಸರ್. ಇವ್ರನ್ನೆಲ್ಲ ತುಂಬೋಕೋದ್ರೆ ಪರಪ್ಪನಗ್ರಹದವ್ ನೂರು ಜೈಲು ಬೇಕು ನನ್ನ ಮಕ್ಕಳಿಗೆ, ಅಷ್ಟು ಜನ ಅವ್ರೆ.
ಓಕೆ. ಓ
ನನ್ನ ಲೆಕ್ಕ ಕೆಲಸ ಮಾಡೋರ್ಗಿಂತ ಬೆಂಗಳೂರು ಸಿಟಿನಲ್ಲಿ ಈ ಚೀಟ್ರುಗಳೇ ಜಾಸ್ತಿ ಆಗ್ಬಿಟ್ಟವ್ರೀಗ. ಹ್ಞೂ ಏನು ನೀವು ನೋಡ್ತೀರಲ್ಲ, ಯಾವ ಮೊಬೈಲಲ್ಲಿ ಚೀಟಿಂಗು, ಯಾವ ಇದ್ರೆಲ್ಲಾರ ಚೀಟಿಂಗು, ಯಾವ ಜಮೀನ್ ಹತ್ರ ಹೋಗಿ ಚೀಟಿಂಗು, ಸೈಟ್ಗಳ ಹತ್ರ ಹೋಗಿ ಚೀಟಿಂಗು. ಹ್ಞೂ
ಈ ಸೈಬರ್ ಕ್ರೈಮ್ ಬಗ್ಗೆನೂ ಒಂದ್ಸಲ ನಾವು ಮಾತಾಡಬೇಕು ಸರ್. ತುಂಬ ನಮ್ಮ ಮೆಸೇಜ್ಗಳು ಬರ್ತವೆ, ಮೇಲ್ಗಳು ಬರ್ತವೆ, ನಮ್ಗೆ ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳಿ. ಸರ್, ಅದು ಸೈಬರ್ ಕ್ರೈಮ್ದೊಂದಾದರೆ ಈ ಚೀಟಿಂಗ್ದು ನೀವೇನು ಹೇಳ್ತಾ ಇದ್ರಲ್ಲ ಸರ್, ಇದ್ರದ್ದು ಒಂದು ನಾವು ಖಂಡಿತ ಒಂದು ಸೀರೀಸ್ ಮಾಡೋಣ ಸರ್. ಇದು ಮುಗಿದ್ಮೇಲೆ ಚೀಟ್ರುಗಳದೇ ಇಟ್ಕೊಂಡು ಒಂದು
ಅದು ಏನೇನೆಲ್ಲ ಚೀಟಿಂಗ್ ಆಗ್ತವೆ.
ಹ್ಞೂ ಹ್ಞೂ
ಆವಾಗ ದಯಮಾಡಿ ಜನ ನೀವು ನೋಡಿ, ಇವೆಲ್ಲ ಬಿಟ್ಟಾಕಿ ನೋಡಿ, ಇವು ಅರ್ಥ ಆಗ್ಬೇಕಲ್ಲ ನಿಮ್ಗೆ. ಏನೇನೆಲ್ಲ ನೀವು ಮೋಸಕ್ಕೆ ತಗಲಾಕಬಿಟ್ರೆ ಹೋಯ್ತಲ್ಲ ನಿಮ್ಮ ಜೀವಮಾನವೆಲ್ಲ. ಕೇಳ್ಕೋಬೇಕು, ಕೇಳಿಸ್ಕೋಬೇಕು ಅನ್ನಲ್ಲ. ನೀವು ಏನಿದ್ರು ಹ್ಞೂ ನಾವು ಮಚ್ಚೆತ್ಕೊಯ್ತಾವನೆ ಇವನು, ಹಿಂಗೆ ಅದು ಚೇಸ್ ಮಾಡ್ತಾವನೆ, ಅವ್ದು ಮಾತ್ರ ಮುಂದಕ್ಕೆ ಹೋಯ್ತದ ರೀಲು. ಒಳ್ಳೇದು ನಿಮ್ಗೆ ಯಾವುದು ಬೇಕೋ, ನಿಮ್ಗೆ ಯಾರು ನಿಮಗೆ ಮುಂದೆ ದಿವಸ ಯಾವಾಗ ಮೂರು ನಾಮ ಇಡ್ತಾನೋ ತಿರುಪ್ತಿದೋ ಅವ್ರು ಯಾರಿದಾರೋ ಅವ್ರ ಬಗ್ಗೆ ತಿಳ್ಕೊಬೇಕಲ್ಲ ಜೀವನ ಸರಿ ಹೋಗ್ಬೇಕು ಅಂದರೆ.
ಕರೆಕ್ಟ್
ನಮ್ದು ಇಷ್ಟೆಲ್ಲ ಸ್ಟೋರಿ ನೋಡ್ತಾ ಇರ್ತೀರಿ, ಇಷ್ಟೆಲ್ಲ ಕೇಳ್ತಾ ಇರ್ತೀರಿ, ಅದರಲ್ಲೂ ಕಾಮೆಂಟ್ ಮಾಡ್ತಾರೆ, ಸರ್ ಇದು ಹೆಂಗೆ ಸರ್? ನಾನು ಅಯ್ಯೋ ಪಾಪದ ಇವ್ರನ್ನೆಲ್ಲ ಅಯ್ಯೋ ಪಾಪು ಜೈಲಿಗೆ ಕಳಿಸ್ಬೇಕು, ಇನ್ನು ಬೇರೆ ಇನ್ನೆಲ್ಲೂ ಇವ್ರಿಗೇನು ಪಾಠ ಹೇಳೋಕ್ಕಾಯ್ತದ? ಅದಕ್ಕೆ ಅಯ್ಯೋ ಪಾಪದೊಂದು ಜೈಲು ಕಟ್ಬಿಟ್ಟು ಅದಕ್ಕೆ ಕಳಿಸ್ಬಿಡ್ಬೇಕು ಇವ್ರನ್ನ. ಅರ್ಥ ಮಾಡ್ಕೊಂಡು ಎಷ್ಟು ಅಂತ ಹೇಳೋದು ಇವ್ರಿಗೆ.
ಕರೆಕ್ಟ್.
ನಾವು ಏನೆಲ್ಲ ಹೇಳಿದೀವಿ ಈಗಾಗಲೇ. ಯಾರಾದರೂ ಹೇಳಿದಾರ ಸರ್ ನಾವು ನೀವು ಮಾತಾಡುವಷ್ಟು ಗೌರೀಶ್ ಅಕ್ಕಿನಲ್ಲಿ ಹೇಳಿರುವಷ್ಟನ್ನ ಮೋಸಗಳು ಹಿಂಗಿಂಗೆ, ರೌಡಿಗಳು ಹಿಂಗಿಂಗೆ, ಇದೆಲ್ಲ ಮಾಡ್ತಾರೆ, ಈ ಥರದೆಲ್ಲ ಪ್ರಕಾರಗಳಿದಾವೆ ಅಂತ ಹೇಳಿದ್ರು ಇದಂಗೆ ಸರ್ ಅಂತ ಬರೀತಾರೆ.
ಯಾರು ಹೇಳಿ
ನಾನು ಹೇಳಿದೆ, ಅದಕ್ಕೆ ನಾನು ಒಂದೊಂದು ಸಾರಿ ಬರಿತೀನಿ, ಅಯ್ಯೋ ಪಾಪದವ್ರ ನಿಮ್ಗೆ ಹಂಗಯ್ಯ ಅರ್ಥ ಮಾಡ್ಸೋದು. ಕಾಮೆಂಟ್ ಮಾಡೋಕೆ ಬದಲೇ ಒಂಚೂರು ಕೇಳಿಸ್ಕೊಳ್ರಯ್ಯ. ಹಾಂ, ಥ್ರಿಲ್ಲು ಗಿಲ್ಲು ಬಿಟ್ಟಾಕಿ, ಅವು ಯಾವ ನಿಮ್ಮ ಜೀವನದಲ್ಲಿ ನಿಮಗೆ ಬರಲ್ಲೋ, ನಿಮ್ಮನ್ನು ಆ ಸಮಯದಲ್ಲಿ ಒಂದು ಸ್ವಲ್ಪ ಬೇರೆ ಕಡೆಗೆ ತಗೋಗ್ತವೆ ಹೊರತು ನಿಮ್ಮ ಜೀವನಕ್ಕೆ ತಗೊಂಡು ಹೋಗ್ತಕ್ಕಂಥವು ನಾವು ಹೇಳಿರ್ತಕ್ಕಂಥ ಭಾಳ ಒಳ್ಳೊಳ್ಳೆ ಎಪಿಸೋಡ್ಗಳು.
ಕರೆಕ್ಟ್
ನಿಮ್ಮನ್ನು ಏನು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕಲ್ಲ, ಆ ಹೇಗೆ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನಮ್ಮ ದುಡ್ಡು, ನಮ್ಮ ಆಸ್ತಿಗಳನ್ನ ನಂಬಿಕೆ ಹೆಂಗಿಡ್ಬೇಕು, ಹೆಂಗೆ ಇಡಬಾರ್ದು,
ಕರೆಕ್ಟ್. ಹ್ಞೂ ಹ್ಞೂ ಸೊ ಮಹೇಶ್ ಸರ್ ಸುಮಾರು ಹೇಳಿದರು, ನಾ ಈಗ ಏನಾದ್ರು ರೌಡಿಗಳು ಇನ್ನೊಬ್ಬ ರೌಡಿಗಳು ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಿ ಅವ್ರು ಜೈಲಿಗೆ ಹೋಗ್ತಾರಲ್ಲ, ಹಂಗೆ ಈ ಅಮಾಯಕರು ಪಾಪದ ಒಂದು ಜೈಲು ಕಟ್ಟಿ ಈ ಮೋಸ ಮಾಡ್ ಮಾಡಿಸ್ಕೊಳ್ಳದೆ ಇರೋಕ್ಕಾಗಲ್ಲ ಅಂಥವ್ರಿಗೊಂದು ಜೈಲು ಮಾಡ್ಬಿಡ್ಬೇಕು.
ಅಂಥವ್ರಿಗೊಂದು ಜೈಲು ಬೇಕು. ಇಲ್ಲಿ ಇನ್ನೇನು ಅವ್ರನ್ನ ನಾವು ಏನೂ ಮಾಡೋಕ್ಕಾಗೋದೇ ಇಲ್ಲ ಸರ್. ಇಷ್ಟೊಂದು ಮೊಬೈಲಲ್ಲಿ ಬರ್ತಾ ಇದೆ, ಇಷ್ಟೊಂದು ಟಿ ವಿಲಿ ಬರ್ತವೆ, ಇಷ್ಟೊಂದು ಪೇಪರಲ್ಲಿ ಬರ್ತವೆ. ಹಂಗಿದ್ರೂ ಸರ್ ನಾನು ಮೊ ನೋಡಿ ನನ್ನ ಮೊಬೈಲ್ನ ನಾನು ನಿಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋಗೆ ಬಂದಾದಮೇಲೆ ನಾನು ನೋಡಿ ರೆಡ್ಗೆ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ ಸರ್.
Okay
ನಾನು ಒಂದು ಫೋನ್ನ ಡೈರೆಕ್ಟ್, ನೀವು ಯಾವಾಗಾದ್ರು ಫೋನ್ ಬ ಮಾಡಿದಾಗ ನಾನು ಎತ್ಕೊಂಡಿದ್ದೇನೆ ಡೈರೆಕ್ಟಾಗಿ, ಯಾ ಎತ್ತಕ್ಕಾಗೋದೇ ಇಲ್ಲ ಸರ್. ಏನು ಅಕಸ್ಮಾತ್ ಏನಾದ್ರೂ ನಾನು ಏನಾದರೂ ಫೋನ್ನ ಹಂಗೆ ಅಂದ್ಬಿಟ್ಬಿಟ್ರೆ ನನ್ನ ಹೆಂಡ್ತಿ ಮುದ್ದೆನೂ ಮಾಡೋಕ್ಕಲ್ಲ, ಒದ್ದೋಡಿಸ್ಬಿಡ್ತಾಳೆ ಆಚೆಗೆ, ಇದೇನು ಫೋನಾ ಇಲ್ಲ ಎಕ್ಸ್ಚೇಂಜ್ ಅಂತ. ಏನೇನಕ್ಕೋ ಸರ್, ಏನೇನಕ್ಕೆಲ್ಲ ಫೋನ್ ಹೊಡಿತಾರೆ, ಸಮಸ್ಯೆ ಇರ್ತವೆ ಪಾಪ, ಕಷ್ಟ ಇರ್ತವೆ. ಅವ ನಾವು ಅಷ್ಟಕ್ಕೆಲ್ಲ ನಾವು ಉತ್ತರ ಕೊಡೋಕ್ಕಾಗೋದೇ ಇಲ್ಲ, ಮಾತಾಡೋಕ್ಕಾಗಲ್ಲ, ಕಷ್ಟ ಇದೆ. ನಾನು ಹೇಳಿದ್ದೀವಿ ಹಲವಾರು, ನಾವು ಈಗಾಗಲೇ ಯೂಟ್ಯೂಬ್ನಗಳಲ್ಲಿ ಏನೇನು ಎಲ್ ನನ್ನ ಪುಸ್ತಕದಲ್ಲಿ ಓದಿದ್ರೆ ಫ್ಯಾಮಿಲಿದಿದೆ, ಏನಾರು ಸಮಸ್ಯೆ ಇದೆ ಅಂದರೆ ನನ್ನ ನೆಮ್ಮದಿ ಮಾರಾಟಕ್ಕಿದೆ ಪುಸ್ತಕ ಓದ್ಬಿಟ್ರೆ ಸಾಕು. ನಾನು ಹೇಳ್ತೀನಿ, ಆ ಪುಸ್ತಕ ತಗೊಂಡು ಓದ್ರಿ, ಆ ಪುಸ್ತಕ ತಗೊಂಡು ನಿಮ್ಮ ಮಕ್ಳಿಗೆ ಕೊಡಿ, ಯಾರಿಗಾದ್ರೂ ಈ ಥರ ತೊಂದರೆ ಇರೋರಿಗೆ ಅನ್ಬ ಮತ್ತದೇ ನನಗೆ ಮಾತಾಡ್ತಾರೆ. ಅದಕ್ಕೋಸ್ಕರನೇ ಆ ಪುಸ್ತಕ ಬರೆದಿದ್ದೀನಿ ನಾನು. ಅದು ಭಾಳ ಒಳ್ಳೆ ಎಕ್ಸಾಂಪಲ್ಗಳು, ಅವ್ರ ಜೀವನದಲ್ಲಿ ಏನೇನೆಲ್ಲ ನಡೆದು ಅನ್ನುವಂಥ ಘಟನೆಗಳಿರ್ತಕ್ಕಂಥ ನೆಮ್ಮದಿ ಮಾರಾಟಕ್ಕಿದೆ ಪುಸ್ತಕ. ಇನ್ನು ತೆಗೆದು ಮಕ್ಳ ಕೈಗೆ ಕೊಡಿ, ತೆಗೆದು ನೀವು ಸೊಸೆದಿರ್ಕೋಗಿ, ಬೇರೆ ಇನ್ಯಾರಿಗಾದ್ರೂ ನೋಡ್ರಿ ಪುಸ್ತಕ ಓದಿ ಅಂತ ಕೊಡಿ ಅವ್ರಿಗೆ. ಅದ್ರ ಹಲವಾರು ಸಮಸ್ಯೆಗಳು ಹೆಂಗೆ ಅವರೆಲ್ಲ ಈಚೆ ಬಂದರು, ಏನೇನೆಲ್ಲ ಸಮಸ್ಯೆಗಳು ಆದವು ಅಂತ ಅನ್ನುವಂಥದ್ದು ಪೂರ್ಣ ಪ್ರಮಾಣದಲ್ಲಿ ಇರ್ತದೆ. ಅದನ್ನು ತೆಗೆದು ಕೊಡಿ ಅಂತಂದ್ರೆ ಅದು ಮಾಡಲ್ಲ. ನಿಮ್ಮ ಜೊತೆ ಮಾತಾಡ್ಬೇಕು ಸರ್, ನೀವು ಎಲ್ಲಿ ಸಿಗ್ತೀರಿ ಸರ್, ನಾನು ಹಂಗೆ ಹಂಗೆ ಆದ ನಾನು ಸತ್ತೋಗ್ಬಿಡ್ತೀನಿ ಅಷ್ಟೇ ಈ ಎಲ್ರಿಗೂ ಇಷ್ಟು ಮಾತಾಡೋಕೆ ಹೋದರೆ ಕಷ್ಟ.
okay
ಅರ್ಥ ಮಾಡ್ಕೋಬೇಕಲ್ಲ ಇದು.
correct
ಅದು ಹೊತ್ತಾಗ ಹಿಂಗೆ ನೋಡಿದ್ರೆ ಮೇಲೆ ಹೋದರೆ ಒಂದು ಐನೂರು ಮೇಲೆ ಇರ್ತವೆ ಸರ್.
ಓಕೆ.
ನೀವು ಎಲ್ಲಿ ಸಿಗ್ತೀರಿ, ಒಂದು ಪ್ರಾಬ್ಲಮ್ ಇದೆ ಸರ್, ನೀವು ಯಾರು ಮಾತಾಡೋಕ್ಕಾಗುತ್ತೆ ಎಲ್ಲಾದರೂ ಉಂಟಾ? ಆಗಲ್ಲ ಸರ್, ಭಾಳ ಕಷ್ಟ.